ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೊಮೋವನ್ನು ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸತ್ಯಣ್ಣ ಜಾತಕ ಬೇಕು ಭೂಮಿ, ನಿಂದು ಜಾತಕನ ನಾನು ಕೇಳ್ಕೊಬರ್ತೀನಿ, ಏನೇನೋ ಕಂಟಕ ಬೇರೆ ಇದೆ, ಅದಕ್ಕೆ ದೋಷ ನಿವಾರಣೆ ಆಗೋ ರೀತಿ ನಾನು ಗುರುಗಳನ್ನ ಕೇಳ್ಕೊಬರ್ತೀನಿ, ಜಾತಕ ಬೇಕು ಅಂತ ಕೇಳಿದಾಗ ಅದನ್ನೆಲ್ಲ ದೇವಯಾನಿ ಕೇಳ್ಕೊಬಿಟ್ಟು ಎಲ್ಲಿ ಇವಳು ವೀರಣ್ಣನ ಮಗಳು ಅಲ್ಲ, ಇವಳು ಬೇರೆಯವ್ರ ಮಗಳು, ಎಲ್ಲಿ ಶ್ರವಣ್ ಮಗಳು ಅಂತ ಗೊತ್ತಾಗ್ಬಿಡುತ್ತೋ ಅಥವಾ ಮನಸ್ವಿನಿ ಅಂತ ಗೊತ್ತಾಗ್ಬಿಡುತ್ತೋ ಅಂದ್ಬಿಟ್ಟು ಹೆದ್ರ್ಕೊಬಿಟ್ಟು ಬಂದು ನನ್ನ ಹತ್ರ ಇದೆ ಜಾತಕ ಅಂತ ಹೇಳ್ಬಿಟ್ಟು ಭೂಮಿನ ಕರ್ಕೊಂಡು ಹೋಗ್ತಾಳೆ. ಈ ಥರ ಸುಳ್ಳು ಜಾತಕ ಬೇರೆ ಬರೆಸ್ತಾ ಇರ್ತಾಳೆ. ಆವಾಗ ಭೂಮಿ ಅದನ್ನು ಯಾಕೆ ಈ ಥರ ಬರೆಸ್ತಾ ಇದ್ದೀರಾ ಅಂದಾಗ, ಏನು ಮಾಡೋದು, ಸತ್ಯ ಹೇಳಿದರೆ ನಂಬೋಕ್ಕಾಗಲ್ವಲ್ಲ, ನೀನು ವೀರಣ್ಣ ಮಗಳು ಅಂತ ಹೇಳಿದರೆ ಯಾರೂ ಸಹ ನಂಬೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀನಿ, ಇದು ನನಗೆ ಫಸ್ಟ್ ಟೈಮ್ ಈ ಥರ ಸುಳ್ಳು ಹೇಳ್ತಿರೋದು ಅಂದಾಗ, ಅಮ್ಮ ನೀವು ಎಷ್ಟು ಒಳ್ಳೆಯರಮ್ಮ, ನನಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿರಬೇಕು ನಿಮ್ಮಂಥ ಅಮ್ಮ ಪಡೆಯೋಕ್ಕೆ ಅಂತ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಆ ಕಡೆ ಅಂಜನ ನೋಡಿ, ಏನೇ ನೀನು ನಮ್ಮ ಅಮ್ಮನ್ನ ನನ್ನಿಂದ ಕಿತ್ಕೋತಾ ಇದೀಯ, ನನ್ನ ಅಜಿತ್ನ ಕಿತ್ಕೊಂಡೆ, ನಾನು ಮದುವೆ ಆಗ್ತಿದ್ದ ದಿನನೇ ನೀನು ನನ್ನ ಎಂಗೇಜ್ಮೆಂಟ್ ದಿನ ಅಜಿತನ ಬಂದು ಮದುವೆ ಆದೆ, ಮನೆಯವ್ರಿಗೆಲ್ಲರಿಗೂ ಸಹ ಮೋಸ ಮಾಡಿದೆ, ಇವಾಗ ಮತ್ತೆ ಇನ್ನೊಂದು ಸಲ ಮರುಮಂಗಲ್ಯ ಧಾರಣೆ ಮಾಡ್ಕೊಳ್ಳೋಕೆ ಹೊರಟಿದ್ಯಾ, ನಿನ್ನ ನಾನು ಸುಮ್ಮನೆ ಬಿಡಲ್ಲ ಕಣೆ ಅಂತ ಕುತ್ತಿಗೆ ಸೀರೆ ಇಟ್ಕೊಂಡು ಸಾಯಿಸ್ತಕ್ಕೆ ನಿನ್ನನ್ನು ಬಿಡಲ್ಲ ನಾನು ಅಂತ ಸಾಯಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬಂದು ಕೆನ್ನೆಗೆರಡು ಹೊಡೆದು ಬಿಡ್ತಾನೆ. ಹೊಡೆದ್ಬಿಟ್ಟು ಹೇಳ್ತಾನೆ, ನೋಡು ಇವತ್ತು ನಿನ್ನ ಮನೇಲಿ ಇರಂಗಿಲ್ಲ, ಬಾರೆ ಈ ಕಡೆ ಅಂತ. ದೇವಿಯನ್ನೇ ಹೇಳ್ತಾಳೆ, ಪ್ಲೀಸ್ ನಾನು ಕ್ಷಮೆ ಕೇಳ್ತೀನಿ, ಬಿಟ್ಬಿಡು, ನಿನಗೆ ಗೊತ್ತಲ್ವ ಪರಿಸ್ಥಿತಿ ಯಾವ ಥರ ಇದೆ ಅವಳ ಪರಿಸ್ಥಿತಿ, ಅದಕ್ಕೆ ಈ ಥರ ಆಡ್ತಾ ಇದ್ದಾಳೆ, ಪ್ಲೀಸ್ ಬಿಟ್ಬಿಡು ಬಿಟ್ಬಿಡು ಅಜಿತ್ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ ನಾನು ಬಿಡಲ್ಲ, ಬಾ ಈ ಕಡೆ ಬಾ ಈ ಕಡೆ, ಇಲ್ಲ ಅಂದರೆ ನೀನು ನನ್ನ ಭೂಮಿನ ಸಾಯಿಸ್ತಾ ಇದ್ದೆ ಅಂತ ಇರ್ತಾನೆ. ಪ್ಲೀಸ್ ನಿನ್ನ ಅಮ್ಮಯ್ಯ ಅಂತೀನಿ, ನಿನ್ನ ಕೈ ಮುಗಿದು ಕೇಳ್ತೀನಿ, ಬಿಟ್ಬಿಡು ಅಂತ ಕೈ ಮುಗಿದು ಕಣ್ಣೀರು ಹಾಕೊಂಡು ಬೇಡ್ತಾ ಇರ್ತಾಳೆ. ದೇವಯಾನಿ ಅವಾಗ ಅಂಜನಾಗೆ ಹೇಳ್ತಾಳೆ, ನೋಡು ಯಾಕೆ ನಿನಗೆ ಭೂಮಿ ಮೇಲೆ ಇಷ್ಟೊಂಥರ ಕೋಪ, ಯಾಕೆ ನೀನು ಅವಳ ಮೇಲೆ ಹಾಗೆ ಸಾಧಿಸ್ತಿದ್ದಿ, ಅವಳು ನಿಂತರ ನನಗೆ ಮಗಳು ಇದ್ದಂಗೆ ಆಯಿತಾ, ಇನ್ನೊಂದಿನ ನೀನು ಭೂಮಿ ಮೇಲೆ ಕೈ ಎತ್ತಿದ್ರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ, ಅವನ ಬದಲು ನಾನೇ ನಿನ್ನನ್ನು ಹೊಡೆದು ಮನೆಯಿಂದ ಆಚೆ ಹಾಕಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡು ಅಂಜನವರೇ, ನೀವು ನಿಮಗೆ ಸಿಗದಿದ್ದು, ನಿಮಗೆ ಪ್ರೀತಿ ಮಾಡ್ದಲೇ ಇದ್ದಿದ್ದು ಯಾವುದು ಸಹ ನಿಮಗೆ ಸ್ವಂತದ್ದಲ್ಲ, ಆದರೂ ಸಹ ನೀವು ಯಾಕೆ ಅದ್ರ ಹಿಂದೆ ಹೋಗ್ತಾ ಇದ್ದೀರಾ, ನಿಮಗೆ ಜೀವನ ತುಂಬ ಇದೆ, ಇನ್ನು ಮದುವೆ ಆಗಬೇಕು, ನಿಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ, ನನ್ನ ಮಾತು ಕೇಳಿ, ಯಾವತ್ತೂ ಸಹ ನಾನು ನಿಮಗೆ ಕೆಟ್ಟದನ್ನು ಬಯಸಲ್ಲ, ಆದರೆ ನೀವು ಯಾಕೆ ನನ್ನನ್ನು ಕಂಡ್ರೆ ಈ ಥರ ಮಾಡ್ತೀರಾ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಅವಾಗ ಅಂಜನ ಹೇಳ್ತಾಳೆ, ಈ ಥರ ಡ್ರಾಮಾ ಮಾಡಿ ನಮ್ಮ ಅಮ್ಮನ ಬುಟ್ಟಿಗೆ ಹಾಕ್ಕೊಂಡಿದ್ಯಾ ಅಲ್ವಾ ನೀನು, ಮನೆಯವರೆಲ್ಲರೂ ಹಾಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ಯಾ, ನನ್ನ ವಿಷಯಕ್ಕೆ ನೀನು ಬರಬೇಡ ಆಯಿತಾ, ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಸುಮ್ಮನೆ ಹೋಗು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ನೋಡು ನನ್ನ ಹೆಂಡತಿ ಜೊತೆ ಸರಿಯಾಗಿ ಮಾತಾಡು, ಇಲ್ಲ ಅಂತ ಅಂದರೆ ನಾನು ಏನು ಅಂತ ನಿನಗೆ ಗೊತ್ತಲ್ವ, ಆ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಬಾ ಭೂಮಿ ಅಂತ ಕರ್ಕೊಂಡು ಹೋಗ್ತಾನೆ. ಅವಾಗ ರೂಮಿಗೆ ಹೋದಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ನೀವು ಅಂಜನ ಮೇಲೆ ಕೈ ಮಾಡಿದ್ದು ತಪ್ಪಲ್ವಾ ಅಂದಾಗ, ನಿನಗೆ ಗೊತ್ತಿಲ್ಲ, ನೀನು ಪಾಪದವಳು, ಎಲ್ಲರ ಜೊತೆನೂ ಹೀಗೆ ಇರ್ತೀಯ, ಅದಕ್ಕೆ ನಿನ್ನನ್ನು ಎಲ್ಲರೂ ಸಹ ಹಾಕ್ಕೊಂಡು ತುಳಿತಾ ಇದ್ದಾರೆ. ಮೊದಲು ನೀನು ಹಿಂತಿರುಗಿ ಮಾತಾಡೋದನ್ನು ಕಲಿ, ಅವಾಗ ಎಲ್ಲರೂ ಸಹ ಸುಮ್ಮನಾಗ್ತಾರೆ ಅಂತ ಹೇಳ್ತಾ ಇರ್ತಾನೆ. ಅವಾಗ ಕತ್ತು ಉಳುಕಿದೆ ಅಂದ್ಬಿಟ್ಟು ಕತ್ತನ್ನೆಲ್ಲ ಟೈಟಾಗಿ ಇಟ್ಕೊಂಡಿದ್ಲಲ್ವ, ನೋವಾಗ್ತಿದೆ ಅಂತ ಕತ್ತನ್ನ ಸರಿ ಮಾಡ್ಕೋತಾ ಇರ್ತಾಳೆ. ಆ ಕಡೆ ಅಜಿತ್ ಕೇಳ್ತಾನೆ, ತುಂಬ ನೋವಾಗ್ತಿದೆಯಾ ಅಂದಾಗ, ಹ್ಞೂ ಸಾಹೇಬ್ರೆ ಸ್ವಲ್ಪ ನೋವಾಗ್ತಿದೆ ಅಂದಾಗ, ಇರು ನಾನು ಸ್ವಲ್ಪ ಮಸಾಜ್ ಮಾಡ್ತೀನಿ ಅಂತ ಬಂದು ಕತ್ತತ್ರ ಉರುಕ್ತಾ ಇರ್ತಾನೆ. ಅವಳಿಗೆ ಒಂಥರ ಫೀಲ್ ಆಗ್ತಾ ಇರುತ್ತೆ. ಅವಾಗ ಹಾಗೆ ಅವಳು ಒಂದು ಕ್ಷಣ ಮೈ ಮರೆತು ಹಾಗೆ ಆ ಫೀಲ್ನ ಫೀಲ್ ಮಾಡ್ಕೋತಾ ಇರ್ತಾಳೆ. ಆಮೇಲೆ ತಡಿ ನಾನು ಮಸಾಜ್ ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಸಾಹೇಬ್ರೆ ಪರವಾಗಿಲ್ಲ ಆಯಿತಾ, ಏನಾಗಲ್ಲ ನಾನೇ ಮಾಡ್ಕೋತೀನಿ ಅಂತ ಈ ಕಡೆ ಹೇಳ್ತಾ ಇರ್ತಾಳೆ. ಹಾಗೆ ಅವನು ಊದ್ತಾ ಇರಬೇಕಾದ್ರೆ ಗಾಳಿ ಊದ್ತಾ ಇರ್ತಾನೆ, ಅವಳಿಗೆ ಕಚಗುಳಿ ಕೊಟ್ಟೋ ರೀತಿ ಫೀಲ್ ಆಗ್ತಾ ಇರುತ್ತೆ. ಆವಾಗ ನಗಾಡ್ತಾ ಇರ್ತಾಳೆ. ಯಾಕೆ ನಗಾಡ್ತಿದ್ಯಾ ಅಂದಾಗ, ನೀವು ಗಾಳಿ ಬರೋ ರೀತಿ ಊದ್ತಾ ಇದ್ರಲ್ಲ ಅದಕ್ಕೆ ಅಂದಾಗ, ಯಾಕೆ ನಾನೇನಾದರೂ ಊದಬಾರ್ದು ಅಂತ ಏನಾದರೂ ಇದೆಯಾ, ಅದಕ್ಕೆ ನೀನು ನಗಾಡ್ತಿದ್ಯಾ, ಏನೇನೋ ನೀನು ಅನ್ಕೋಬೇಡ ಆಯಿತಾ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬಿಡಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮ್ಮಲ್ಲಿ ತುಂಬ ಬದಲಾವಣೆ ಆಗಿದೆ, ಏನೋ ನನ್ನ ಮೇಲೆ ನಿಮಗೆ ಪ್ರೀತಿ ಇರೋ ರೀತಿ ಆಡ್ತಾ ಇದ್ದೀರಾ ಅಂದಾಗ, ಈಗ ಸುಮ್ಮನೆ ಇರೇ ಆ ಥರ ಎಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಎದ್ದು ಬರ್ತಾನೆ. ಆಮೇಲೆ ಯೋಚನೆ ಮಾಡ್ತಾನೆ ಒಂದು ಕ್ಷಣ, ಸತ್ಯಣ್ಣನೂ ಸಹ ಇದೇ ರೀತಿ ಹೇಳ್ತಾ ಇದ್ದೀರಲ್ಲ, ನನಗೆ ಯಾಕೆ ಭೂಮಿ ಮೇಲೆ ಈ ಥರ ಸೆಂಟಿಮೆಂಟ್ ಇದೆ, ನಾನು ಸಾಹಿತ್ಯನ ಬಿಟ್ಟು ಯಾರನ್ನೂ ಸಹ ನಾನು ಆ ಥರ ಅಟ್ಯಾಚ್ಮೆಂಟ್ ಮಾಡಿಕೊಂಡೇ ಇಲ್ಲ, ಅಂಥದ್ರಲ್ಲಿ ಭೂಮಿಗೆ ಸ್ವಲ್ಪ ಏನಾದರೂ ಆದರೂ ನನ್ನ ಕೈಲಿ ಸಹಿಸೋಕ್ಕಾಗಲ್ವಲ್ಲ, ಕಣ್ಣೀರೇ ಬರುತ್ತೆ, ಅದೇನಾದರೂ ಪ್ರೀತಿ ಆಗಿರ್ಬೋದಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಂಜನಾ ದೇವಿಯಾನ ಜೊತೆ ಕಿರ್ಚಾಡ್ತಿರ್ತಾ ಜಗಳಾಡ್ತಾ ಇರ್ತಾಳೆ. ಆವಾಗ ದೇವಿಯಾನಿ ಹೇಳ್ತಾಳೆ, ಸುಮ್ಮನೆ ಇರು, ಹೇಳಿದ್ನಲ್ಲ ಆಗಲೇ, ನೀನು ಯಾಕೆ ಅವಳ ವಿಷಯಕ್ಕೆ ಹೋಗ್ತೀಯಾ ಅಂತ ಹೇಳ್ದಾಗ, ಅಲ್ಲ ಮಾಮ್ ನಿಮ್ಗೆ ಏನಾಗಿದೆ, ಆ ಟೀ ಅಂಗಡಿಯವಳು ಅವಳು ಥರ್ಡ್ ಕ್ಲಾಸ್ ಅವಳು, ಅಂಥವಳ ಜೊತೆ ನೀವು ಯಾಕೆ ಈ ಥರ ಸಂಬಂಧ ಬೆಳೆಸ್ಕೊತಾ ಇದ್ದೀರಾ, ಅವಳು ಕಂಡ್ರೆ ನಿಮ್ಗೇನು ಭಯನ ಮಾಮ್, ಯಾಕೆ ಹಿಂಗೆ ಆ ಥರ ಆಡ್ತಾ ಇದ್ದೀರಾ, ಬಿಹೇವಿಯರ್ ಎಲ್ಲ ಚೇಂಜ್ ಇದೆ ಅಂತ ಕೂಗಾಡ್ತಾ ಇರ್ತಾಳೆ. ಅವಾಗ ದೇವಿಯಾನಿ ಹೇಳ್ತಾಳೆ, ಅವಳಿಂದ ನೀನು ಆದಷ್ಟು ದೂರ ಇರು, ಅವಳಿಗೆ ಕೆಟ್ಟವಳ ರೀತಿ ಕಾಣಬೇಡ ಆಯಿತಾ, ಅವಳಿಂದ ನಾವು ದೂರ ಇದ್ದರೆ ತುಂಬ ಒಳ್ಳೆಯದು ನಮಗೆ ಅಂದಾಗ, ಅದೇ ಮಾಮ್ ಯಾಕೆ ಅವಳ ಮೇಲೆ ಇಷ್ಟು ಪ್ರೀತಿ ಕಾಳಜಿ ಇದೆಯಲ್ಲ ಅದೇ ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಹೇಳಿ ಹೇಳಿ ಅಂತ ಕಿರ್ತಾ ಇರ್ತಾಳೆ. ಅಲ್ಲ ಮಾಮ್, ಅವಳು ನಿನ್ನ ಮಗಳು ಲೈಫ್ನೇ ಹಾಳು ಮಾಡಿದ್ದಾಳೆ, ಅಂಥದ್ರಲ್ಲಿ ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದ್ದೀಯಾ ಅಂದಾಗ, ಏಕೆಂದರೆ ಅವಳ ಮೇಲಿರೋ ಭಯ ನನಗೆ ಅಂದಾಗ, ಏನು ಮಾಮ್ ನಿನಗೆ ಅವಳ ಮೇಲಿರೋ ಭಯ ಅಂಥದ್ದು ಏನು ಮಾಮ್, ಅವಳನ್ನ ಕಂಡ್ರೆ ಯಾಕೆ ನಿನಗೆ ಭಯ ಹೇಳಿ ಹೇಳಿ ಅಂತ ಅಂದಾಗ ಒಂದು ಕ್ಷಣ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಅಲ್ಲ ಮಾಮ್, ನೀವು ಏನು ಅವಳಿಗೆ ಹೆದರುತ್ತೀರಾ, ಎಂತೆಂಥ ಡೀಲೆಲ್ಲ ಮಾಡಿದ್ದೀರಾ ಮಾಮ್, ನಿಮ್ಮ ದಾರಿಗೆ ಅಡ್ಡ ಬಂದವರೆಲ್ಲ ಮುಗಿಸಿದ್ದೀರಾ, ಅಂಥದ್ರಲ್ಲಿ ಆಫ್ಟರ್ ಆಲ್ ಈ ಟೀ ಮಾರೋಳನ್ನ ಕಂಡ್ರೆ ನಿಮಗೆ ಭಯನ ಯಾಕೆ ಹೇಳಿ ಹೇಳಿ ಅಂದಾಗ, ಯಾಕೆಂದರೆ ಅವಳು ಶ್ರವಣ್ ಮಗಳು, ಅವಳೇ ನಿಜವಾದ ಮನಸ್ವಿನಿ ಅಂದಾಗ ಒಂದು ಕ್ಷಣ ಶಾಕಾಗಿ ಅಂಜನ ಹಾಗೆ ನಿಂತ್ಕೊಬಿಡ್ತಾಳೆ. ಏನು ಮಾಮ್ ಅವಳು ಮನಸ್ವಿನ ಅಂತ ಹಾಗೆ ಶಾಕಾಗಿ ಅವಳ ಮಮ್ಮಿನೇ ನೋಡ್ತಾ ಇರ್ತಾಳೆ. ಅಲ್ಲ ಮಾಮ್ ಏನು ಹೇಳ್ತಾ ಇದ್ದೀರಾ, ಇಷ್ಟು ದಿನ ಅಜಿತ್ ಹೆಂಡ್ತಿಯಾಗಿ ಈ ಮನೇಲಿದ್ಲು, ಇವಾಗ ನೋಡಿದರೆ ಮೊಮ್ಮಗಳು ಮನಸ್ವಿನಿ ಅಂತ ಹೇಳ್ತಾ ಇದ್ದೀರಲ್ವಾ, ಮನೆಯವರೆಲ್ಲರೂ ಸಹ ಖಂಡಿತ ಒಪ್ಕೋತಾರೆ ಮಾಮ್, ಹಾಗಾದರೆ ಈ ಜನ್ಮದಲ್ಲಿ ನನಗೆ ಅಜಿತ್ ಸಿಗಲ್ಲ, ಅವನನ್ನು ನಾನು ಮದುವೆ ಆಗೋಕ್ಕೂ ಆಗಲ್ಲ ಅಂದಾಗ ನಮಗೆ ಉಳಿಗಾಲನೇ ಇರಲ್ಲ, ಏನಾದ್ರು ಒಂದು ವೇಳೆ ಈ ವಿಷಯ ಅವಳಿಗೆ ಗೊತ್ತಾದರೆ ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿರು ಅಂತ ನಾನು ನಿನ್ನ ಹತ್ರ ಹೇಳೋದು ಅಂತ ಹೇಳ್ತಾ ಇರ್ತಾಳೆ. ಆಗ ದೇವಯಾನಿ ಹೇಳ್ತಾಳೆ, ಅದಕ್ಕೆ ನಾನು ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿರೋದು, ಈ ಡೂಪ್ಲಿಕೇಟ್ ಅಶ್ವಿನಿನ ಮನಸ್ವಿನಿಯಾಗಿ ನಾನು ಮಾಡಿರೋದು, ಆದಷ್ಟು ಬೇಗ ನನ್ನ ಪ್ಲ್ಯಾನ್ ವರ್ಕ್ ಆಗೇ ಆಗುತ್ತೆ, ನಿನ್ನ ಮತ್ತು ಅಜಿತ್ ಮದುವೆ ಮಾಡೇ ಮಾಡ್ತೀನಿ, ಈ ಆಸ್ತಿಗೆಲ್ಲ ನಿನ್ನನ್ನು ಮಹಾರಾಣಿಯಾಗಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆದರೂ ಸಹ ಅಂಜನಾ ಕೋಪ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಒಂದು ಕಡೆ ಕೂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.